ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಜಯತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಈ ಪ್ರಕೃತಿಯಲ್ಲಿ ಚರಾಚರ ಜೀವಿಗಳು ಏನಿರ್ತಾವೋ ಅದರಲ್ಲಿ ವಿಶೇಷವಾದ ಬುದ್ಧಿಶಕ್ತಿಯನ್ನು ಹೊಂದಿದಂತಹ ಮನುಷ್ಯ, ಅವನು ತನ್ನ ವಿಚಾರಧಾರೆಯನ್ನು ಹೇಗೆ ಧಾರಾಕಾರವಾಗಿ ನದಿಯು ಆ ಜಲಧಾರೆಯಾಗಿ ಹರಿತದೆಯೋ ಅದೇ ರೀತಿಯಲ್ಲಿ ವಿಚಾರಧಾರೆಯನ್ನು ಹರಿಬಿಡ್ತಾ ಹೋದ. ಅದ್ಭುತವಾದಂತಹ ಚಿಂತನೆಯನ್ನ, ಅದ್ಭುತವಾದಂತಹ ಆವಿಷ್ಕಾರವನ್ನ ಪ್ರಕೃತಿಯ ಮೇಲೆ ಮಾಡ್ತಾ ಹೋದ. ಒಂದಿಷ್ಟು ಧನಾತ್ಮಕವಾದಂತಹ ಚಿಂತನೆಗಳು, ಒಂದಿಷ್ಟು ಋಣಾತ್ಮಕವಾದಂಥ ಚಿಂತನೆ. ಧನಾತ್ಮಕವಾದ ಚಿಂತನೆಗಳು ಎನ್ನುವುದಾಗಿ ಯಾಕಾಗಿ ಹೇಳ್ತಾರೆ ಅಂದರೆ, ಧನಾತ್ಮಕವಾದಂತಹ ಚಿಂತನೆಗಳು ಪ್ರಕೃತಿಗೆ, ನಮ್ಮ ಪ್ರಕೃತಿಗೆ ಮತ್ತು ನಮ್ಮ ಸುತ್ತಲಿರುವಂತಹ ಪ್ರಕೃತಿಗೆ ಯಾವುದು ಹಾನಿ ಮಾಡುವುದಿಲ್ವೋ, ಹಾನಿ ಆಗದೆ ನಮಗೆ ನಮ್ಮ ಉತ್ಕರ್ಷಕ್ಕೆ ಕಾರಣವಾಗ್ತದೆಯೋ ಅದೆಲ್ಲ ಧನಾತ್ಮಕ ಚಿಂತನೆಗಳು. ಋಣಾತ್ಮಕ ಚಿಂತನೆಗಳು ಅಂದರೆ ಪ್ರಕೃತಿಗೂ ಹಾಳು ಮಾಡ್ತಾವೆ, ಒಂದು ಬಾರಿ ನಮಗೆ ಒಳ್ಳೇದಾಗ್ತದೆ ಎನ್ನುವುದಾಗಿ ಭಾಸವಾಗ್ತದೆ, ಅವೆಲ್ಲ ಋಣಾತ್ಮಕ ಚಿಂತನೆಗಳು. ನಮ್ಮ ಆಧ್ಯಾತ್ಮಿಕ ಸಾಧನೆಗಳು, ಋಷಿ ಪರಂಪರೆ ಎನ್ನುವುದು ಈ ಧನಾತ್ಮಕ ಚಿಂತನೆಯನ್ನ ವಿಶೇಷವಾದ ಲಕ್ಷ್ಯದಲ್ಲಿ ಇಟ್ಟುಕೊಂಡು ಹೊಂಟಿತು. ಆದ್ದರಿಂದ ಪ್ರತಿಯೊಂದು ಹೆಜ್ಜೆಯು ಇದರ ಫಲ ಪರೋಕ್ಷವಾದದ್ದು, ಏಕದಮ್ಮು ಒಂದೇ ಬಾರಿ ಪ್ರತ್ಯಕ್ಷವಾದಂತಹ ಫಲ ಇದಕ್ಕೆ ಹೇಳಲಿಲ್ಲ. ಪರೋಕ್ಷವಾದಂತಹ ಫಲಗಳು, ಅನುಭೂತಿಗೆ ಬರುವಂತಹ ಫಲಗಳು, ಪ್ರತಿಯೊಂದು ಔಷಧಿ ಆಗಿರ್ಬೋದು, ಆಯುರ್ವೇದಿಕ್ ಔಷಧಿ ಆಗಿರ್ಬೋದು, ಇಲ್ಲಿ ಸಸ್ಯ ಸಂಜೀವನಿಯನ್ನು ಮಾಡುವಂತಹ ಏನು ಟ್ರೀಟ್ಮೆಂಟ್ ಹೇಳ್ತಾರೋ ಅದಾಗಿರ್ಬೋದು, ಎಲ್ಲವೂ ಕೂಡ ಒಂದೇ ಬಾರಿ ಪ್ರತ್ಯಕ್ಷಕ್ಕೆ ಬರುವಂತಹದ್ದಲ್ಲ. ನಿಜವಾದ ಸತ್ವಭರಿತವಾದಂತಹ ಫಲವನ್ನ, ಶಾಶ್ವತವಾದ ಫಲವನ್ನು ಕೊಡುವುದು. ಪ್ರಕೃತಿಯಲ್ಲಿ ನೋಡಿ ವಿಶೇಷವೇ ಅದು, ಪ್ರಕೃತಿಯ ವಿಶೇಷವೇ ಅದು. ಶಾಶ್ವತವಾದ ಫಲವನ್ನ, ನಿತ್ಯವಾದ ಫಲವನ್ನ ಕೊಡುವಂತಹದ್ದು ಏನಿದೆಯೋ ಅದು ಪರೋಕ್ಷವಾಗಿಯೇ ಇರುತ್ತದೆ.
ಈ ಆಧುನಿಕ ವಿಜ್ಞಾನದಿಂದ ಬರುವಂತಹ ಈ ಅಲೋಪತಿಕ್ ಸೈನ್ಸ್ ಏನು ಹೇಳ್ತದೆಯೋ ಆ ರೀತಿಯಲ್ಲಿ ಗುಳಿಗೆ ತಗಂದ ತಕ್ಷಣ ಎಲ್ಲ ಪರಿಣಾಮ, ಪ್ರಾಣಾಯಾಮ ಮಾಡಿದ ತಕ್ಷಣ ಪರಿಣಾಮ, ಆಗಿಂದಾಗಲೇ ಎಲ್ಲವೂ ಗುಣಮುಖ, ಅದಲ್ಲ, ಅದು ಶಾಶ್ವತವಾದದ್ದಲ್ಲ. ಪ್ರಕೃತಿ ಏನು ವಿಶೇಷತೆ ಇದೆ ನೋಡಿ, ನಮಗೆ ರೋಗ ಬರುವಾಗ ಪ್ರತಿಯೊಂದು ಹಾಗೆ, ರೋಗ ಬರುವಾಗ ಒಂದೇ ಸಲ ಬಂದೋಯ್ತು, ಒಂದೇ ಸಲ ಆಕ್ಸಿಡೆಂಟ್ ಆಯಿತು, ಒಂದೇ ಸಲ, ಯಾವುದು ಒಂದೇ ಸಲ ಆಗುವುದಿಲ್ಲ. ರೋಗ ಬರುವಾಗ ಅನೇಕ ದಿನಗಳಿಂದ ನಮಗೆ ಸೂಚನೆಯನ್ನು ಕೊಡ್ತಾ ಇರ್ತದೆ, ನೀ ಈ ವಿಷಯವಾಗಿ ತಪ್ಪು ಮಾಡ್ತಾ ಇದ್ದೀಯಾ, ಇದನ್ನ ಸುಧಾರಿಸ್ಕೊಳ್ಬೇಕು. ಕಫ ಕಟ್ತದೆ, ಥಂಡಿ ಆಗ್ತದೆ, ಮತ್ತೇನೋ ಜ್ವರ ಬರ್ತದೆ, ಪದೇ ಪದೇ ದಿನ ದಿನೇ ಜ್ವರ ಬರ್ತಾ ಇರ್ತದೆ. ನಂತರ ವರ್ಷಾನುಗಟ್ಟಲೆ ಇವನು ಅದೇ ವಿಷಯದಲ್ಲಿ ಅಲಕ್ಷ್ಯ ಮಾಡಿದಾಗ ಅದು ಕ್ಯಾನ್ಸರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಅಥವಾ ಕಿಡ್ನಿ ಡ್ಯಾಮೇಜ್ ಆಗಿರ್ಬೋದು, ಮತ್ತೆ ಯಾವುದೋ ಸೂಚನೆಯನ್ನು ಕೊಟ್ಟು ದೊಡ್ಡದಾದಂತಹ ಅವಘಡ ಎನ್ನುವುದು ಸಂಭವಿಸ್ತದೆ. ಆ ರೀತಿಯಲ್ಲಿ ಸಂಭವಿಸಿದಂತಹ ಅವಘಡವನ್ನ ಗಮನಿಸಿದಂತಹ ನಮ್ಮ ಋಷಿ ವಿಜ್ಞಾನಿಗಳು ಚರಕ ಸಂಹಿತೆ ಆಗಿರ್ಬೋದು, ಎಲ್ಲ ಈ ಪ್ರಾಣಾಯಾಮ ಆಗಿರ್ಬೋದು, ಯೋಗ ಸಾಧನೆ ಆಗಿರ್ಬೋದು, ಅದೇ ರೀತಿಯಲ್ಲಿ ಅದನ್ನ ಹಿಂದೆಟ್ಟಬೇಕು, ಅದನ್ನ ಪೂರ್ಣವಾಗಿ ಪರಿಹಾರ ಮಾಡಬೇಕು ಎನ್ನುವುದಾಗಿ ಆ ರೀತಿಯಲ್ಲಿ ಆ ಸಾಧನೆಗೆ ಪೂರಕವಾದಂತಹ ಪ್ರಕ್ರಿಯೆಗಳನ್ನ ಪ್ರಕೃತಿಯಲ್ಲೂ ಹುಡುಕಿ ಒಂದಿಷ್ಟು ಔಷಧಿ ವನಸ್ಪತಿಗಳನ್ನು ಹುಡುಕಿದ್ರು. ಹಾಗೂ ನಮ್ಮೊಳಗೂ ಒಂದು ಯೋಗ ಪ್ರಾಣಾಯಾಮ ಇತ್ಯಾದಿಗಳನ್ನು ಹೇಳ್ತಾರಲ್ಲ, ಆಸನಾದಿಗಳು, ಅದನ್ನು ಹುಡುಕಿ ನಮಗೆ ಇಟ್ಟಿದ್ದಾರೆ. ಇದು ಶಾಶ್ವತವಾದ ವಿಜ್ಞಾನ, ನಿತ್ಯವಾದ ವಿಜ್ಞಾನ. ಇದರಲ್ಲಿ ಒಂದು ಭಾಗ ಎನ್ನುವುದು ಈ ಧಾರ್ಮಿಕವಾದಂತಹ ಪ್ರಕ್ರಿಯೆ. ಉಳಿದ ಎಲ್ಲ ಪ್ರಕ್ರಿಯೆಗಳಲ್ಲಿ ಆಗಿರ್ಬೋದು, ಎಲ್ಲವರಲ್ಲೂ ಈ ಧಾರ್ಮಿಕವಾದಂತಹ ಪ್ರಕ್ರಿಯೆ ಒಂದು ಭಾವನಾತ್ಮಕವಾದಂತಹ ಸಂಬಂಧವನ್ನ ದೇವತಾ ಸಾನ್ನಿಧ್ಯಕ್ಕೆ ನಮಗೆ ಬೆಸಗೆಯನ್ನು ಮಾಡುವಂತಹ ಪ್ರಕ್ರಿಯೆ.